ಅನುಷಾ, 3 ಪಾಯಿಂಟ್ ನೀವು ಮೆನ್ಷನ್ ಮಾಡಿರೋದು ತುಂಬ ನಮ್ಗೆಲ್ರಿಗೂ ಅನ್ಸುತ್ತೆ ಹೌದಲ್ವಾ ಅಂತ. ಯಾಕಂದರೆ ಬರ್ಡೇ ದಿನ ಮಾತ್ರ ನಾನು ಅನ್ನದಾನ ಮಾಡಬಲ್ಲೆ, ಊಟ ಹಾಕಬಲ್ಲೆ, ಬಟ್ 365 ದಿನ ಊಟ ಕೊಡೋರು ನನ್ನ ಅಭಿಮಾನಿಗಳು ಅನ್ನೋದು ಒಂದು ಪಾಯಿಂಟು. ಇನ್ನೊಂದು, ಟ್ಯಾಟು ಹಾಕಿಸ್ಕೊಳ್ಬೇಡಿ, ನೋವಾಗುತ್ತೆ, ಹಾಕ್ಸ್ಕೊಳಂಗಿದ್ರೆ ಅಪ್ಪ ಅಮ್ಮನ ಹೆಸರು ಹಾಕ್ಸ್ಕೊಳ್ಳಿ ಅನ್ನೋದು. ಇನ್ನೊಂದು, ಚೇಸ್ ಮಾಡ್ಕೊಂಡು ಬರಬೇಡಿ ಕಾರು, ಬಂದಾಗ ಆಕ್ಸಿಡೆಂಟ್ ಆಗಿ ನಿಮ್ಗೇನಾದರೂ ಹೆಚ್ಚು ಕಡಿಮೆ ಆಗಿ ಇನ್ ಕೇಸ್ ಡೆತ್ ಆದರೆ ನಿಮ್ಮ ಫ್ಯಾಮಿಲಿಗೆ ಯಾರು ಹೊಣೆ? ಹೀಗೆ ಅವತ್ತಿನ ದಿನಗಳಲ್ಲೇ ಅಭಿಮಾನಿಗಳ ಒಂದು ಸೇಫ್ಟಿನ ನೋಡ್ತಿದ್ದಂಥ ದಾಸ ಒಬ್ಬ ಅಭಿಮಾನಿನ ಕರ್ದ್ಬಿಟ್ಟು ಹೊಡೆಸಿ ಸಾಯಿಸ್ತಾರೆ ಅಂದರೆ ಯಾರಿಗೂ ನಂಬಕ್ಕಾಗಲ್ಲ. ನಿಮ್ಗೆ ಎಷ್ಟು ಶಾಕ್ ಆಯ್ತು ಈ ಇನ್ಸಿಡೆಂಟು ಅಂತ?
ಡೆಫಿನೆಟ್ಲಿ ತುಂಬ ಸಂಕಟ ಆಗುತ್ತೆ ಇದು ನೋಡಿದಾಗ. ಯಾರೇ ಆಗಲಿ, ಈ ಕಡೆ ನನ್ನ ಫೇವ್ರೆಟ್ ಸ್ಟಾರ್ ಈ ಥರ ಒಂದು ಸಿಚುಯೇಷನಲ್ಲಿ ನೋಡೋಕ್ಕೂ ನನಗೆ ತುಂಬ ಸಂಕಟ ಆಗುತ್ತೆ. ಆ್ಯಂಡ್ ಹಾಗೆ ಒಂದು ಜೀವ ಒಂದು ಬೆಲೆನೂ ನಮಗೆ ಅರ್ಥ, ಒಂದು ಸಾಮಾಜಿಕ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನೋಡಿದಾಗ ಒಂದು ಜೀವಕ್ಕೂ ಒಂದು ನ್ಯಾಯ ಸಿಗಬೇಕು. ಆ ಕಡೆಯಿಂದನೂ ಸಂಕಟ ಆಗುತ್ತೆ. ಆ ಫ್ಯಾಮಿಲಿ ನೋಡಿದಾಗಲೂ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಆ್ಯಂಡ್ darshan ಸರ್ ಸಿಚುಯೇಷನ್ ನೋಡಿದಾಗಲೂ ಕಣ್ಣಲ್ಲಿ ನೀರು ಬರುತ್ತೆ. ತಪ್ಪು ಯಾರು ಮಾಡಿದ್ದಾರೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಸೊ ಕಾನೂನು ಅದನ್ನು ತೀರ್ಮಾನ ಮಾಡ್ತಿದೆ. ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಏನೇ ಮಾತಾಡೋಕೆ ಹೋದ್ರೂ ತಪ್ಪಾಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡೋಷ್ಟು ನಾನು ಇನ್ನೂ ದೊಡ್ಡೋಳಾಗಿಲ್ಲ. ಯಾಕಂದರೆ ನನಗೇನು ಗೊತ್ತಿಲ್ಲ, ನಾನು ಏನೇ ಮಾತಾಡೋಕ್ಕೋದ್ರೂ ಡೆಫಿನೆಟ್ಲಿ ಅದು ತಪ್ಪಾಗ್ಬಿಡುತ್ತೆ. ಸೊ ನೋಡೋಣ ಏನಾಗುತ್ತೆ ಕಾನೂನು ತೀರ್ಪಿಗೆ. ಆ್ಯಂಡ್ ನ್ಯಾಯಾಲಯ ಒಂದು ಸತ್ಯಕ್ಕೆ ಒಂದು ಜಯ ಸಿಗಲಿ, ಸತ್ಯಮೇವ ಜಯತೆ ಅನ್ನೋದು ಒಂದು ತೀರ್ಮಾನ ಆಗಲಿ ಅನ್ನೋದೇ ನಾನು ಇಷ್ಟಪಡ್ತೀನಿ.
ಅನುಷಾ, 3 ಪಾಯಿಂಟ್ ನೀವು ಮೆನ್ಷನ್ ಮಾಡಿರೋದು ತುಂಬ ನಮ್ಗೆಲ್ರಿಗೂ ಅನ್ಸುತ್ತೆ ಹೌದಲ್ವಾ ಅಂತ. ಯಾಕಂದರೆ ಬರ್ಡೇ ದಿನ ಮಾತ್ರ ನಾನು ಅನ್ನದಾನ ಮಾಡಬಲ್ಲೆ, ಊಟ ಹಾಕಬಲ್ಲೆ, ಬಟ್ 365 ದಿನ ಊಟ ಕೊಡೋರು ನನ್ನ ಅಭಿಮಾನಿಗಳು ಅನ್ನೋದು ಒಂದು ಪಾಯಿಂಟು. ಇನ್ನೊಂದು, ಟ್ಯಾಟು ಹಾಕಿಸ್ಕೊಳ್ಬೇಡಿ, ನೋವಾಗುತ್ತೆ, ಹಾಕ್ಸ್ಕೊಳಂಗಿದ್ರೆ ಅಪ್ಪ ಅಮ್ಮನ ಹೆಸರು ಹಾಕ್ಸ್ಕೊಳ್ಳಿ ಅನ್ನೋದು. ಇನ್ನೊಂದು, ಚೇಸ್ ಮಾಡ್ಕೊಂಡು ಬರಬೇಡಿ ಕಾರು, ಬಂದಾಗ ಆಕ್ಸಿಡೆಂಟ್ ಆಗಿ ನಿಮ್ಗೇನಾದರೂ ಹೆಚ್ಚು ಕಡಿಮೆ ಆಗಿ ಇನ್ ಕೇಸ್ ಡೆತ್ ಆದರೆ ನಿಮ್ಮ ಫ್ಯಾಮಿಲಿಗೆ ಯಾರು ಹೊಣೆ? ಹೀಗೆ ಅವತ್ತಿನ ದಿನಗಳಲ್ಲೇ ಅಭಿಮಾನಿಗಳ ಒಂದು ಸೇಫ್ಟಿನ ನೋಡ್ತಿದ್ದಂಥ ದಾಸ ಒಬ್ಬ ಅಭಿಮಾನಿನ ಕರ್ದ್ಬಿಟ್ಟು ಹೊಡೆಸಿ ಸಾಯಿಸ್ತಾರೆ ಅಂದರೆ ಯಾರಿಗೂ ನಂಬಕ್ಕಾಗಲ್ಲ. ನಿಮ್ಗೆ ಎಷ್ಟು ಶಾಕ್ ಆಯ್ತು ಈ ಇನ್ಸಿಡೆಂಟು ಅಂತ?
ಡೆಫಿನೆಟ್ಲಿ ತುಂಬ ಸಂಕಟ ಆಗುತ್ತೆ ಇದು ನೋಡಿದಾಗ. ಯಾರೇ ಆಗಲಿ, ಈ ಕಡೆ ನನ್ನ ಫೇವ್ರೆಟ್ ಸ್ಟಾರ್ ಈ ಥರ ಒಂದು ಸಿಚುಯೇಷನಲ್ಲಿ ನೋಡೋಕ್ಕೂ ನನಗೆ ತುಂಬ ಸಂಕಟ ಆಗುತ್ತೆ. ಆ್ಯಂಡ್ ಹಾಗೆ ಒಂದು ಜೀವ ಒಂದು ಬೆಲೆನೂ ನಮಗೆ ಅರ್ಥ, ಒಂದು ಸಾಮಾಜಿಕ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನೋಡಿದಾಗ ಒಂದು ಜೀವಕ್ಕೂ ಒಂದು ನ್ಯಾಯ ಸಿಗಬೇಕು. ಆ ಕಡೆಯಿಂದನೂ ಸಂಕಟ ಆಗುತ್ತೆ. ಆ ಫ್ಯಾಮಿಲಿ ನೋಡಿದಾಗಲೂ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಆ್ಯಂಡ್ darshan ಸರ್ ಸಿಚುಯೇಷನ್ ನೋಡಿದಾಗಲೂ ಕಣ್ಣಲ್ಲಿ ನೀರು ಬರುತ್ತೆ. ತಪ್ಪು ಯಾರು ಮಾಡಿದ್ದಾರೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಸೊ ಕಾನೂನು ಅದನ್ನು ತೀರ್ಮಾನ ಮಾಡ್ತಿದೆ. ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಏನೇ ಮಾತಾಡೋಕೆ ಹೋದ್ರೂ ತಪ್ಪಾಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡೋಷ್ಟು ನಾನು ಇನ್ನೂ ದೊಡ್ಡೋಳಾಗಿಲ್ಲ. ಯಾಕಂದರೆ ನನಗೇನು ಗೊತ್ತಿಲ್ಲ, ನಾನು ಏನೇ ಮಾತಾಡೋಕ್ಕೋದ್ರೂ ಡೆಫಿನೆಟ್ಲಿ ಅದು ತಪ್ಪಾಗ್ಬಿಡುತ್ತೆ. ಸೊ ನೋಡೋಣ ಏನಾಗುತ್ತೆ ಕಾನೂನು ತೀರ್ಪಿಗೆ. ಆ್ಯಂಡ್ ನ್ಯಾಯಾಲಯ ಒಂದು ಸತ್ಯಕ್ಕೆ ಒಂದು ಜಯ ಸಿಗಲಿ, ಸತ್ಯಮೇವ ಜಯತೆ ಅನ್ನೋದು ಒಂದು ತೀರ್ಮಾನ ಆಗಲಿ ಅನ್ನೋದೇ ನಾನು ಇಷ್ಟಪಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.